ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಉಡುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ. ಉಣಲಾದರೆ ಉಡುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ. ಉಡಲಾದರೆ ಇಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ. ಇಡಲಾದರೆ ಹೆಂಡಿರ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ. ಮಕ್ಕಳಾದರೆ ಬದುಕಿನ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ.
ಬದುಕಾದರೆ ಕೇಡಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ ಉಂಬುವ ಚಿಂತೆ. ಇಂತಿ ಚಿಂತೆಯಲ್ಲಿದ್ದವರ ಕಂಡೆನು, ಆ ಆ ಆ. ಇಂತಿ ಚಿಂತೆಯಲ್ಲಿದ್ದವರ ಕಂಡೇನು, ಶಿವಚಿಂತೆಯೊಳಗಿದ್ದವರ ಒಬ್ಬರನು ಕಾಣೆನು. ಇಂತಿ ಚಿಂತೆಯಲ್ಲಿದ್ದವರ ಕಂಡೇನು, ಶಿವಚಿಂತೆಯೊಳಗೆ ಇದ್ದವರ ಒಬ್ಬರನು ಕಾಣೆನು. ಎಂದನೋ ಆತ ಅಂಬಿಗರ ಚೌಡಯ್ಯ, ನಿಜ ಶರಣನು ನಿಜ ಶರಣನು ನಿಜ ಶರಣನು. ಆ ಬಡತನಕ್ಕೆ ಉಂಬುವ ಚಿಂತೆ, ಚಿಂತೆ ಬಡತನಕ್ಕೆ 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 ಉಂಬುವ ಚಿಂತೆ ಚಿಂತೆ. ನೋಡಿ, ನಮ್ಮ ಸಂಸಾರದೊಳಗೆ ಎಷ್ಟು ಚಿಂತೆಗಳು ಕಾಡ್ತಾವ ಅನ್ನೋದು ಈ ವಚನದಲ್ಲಿ ಹೇಳಿದರು. ಬಡತನ ಇದ್ದ ಮನುಷ್ಯನಿಗೆ ಏನಪ್ಪ ಮಾಡೋದು, ಬಡತನ ಭಾಳದ, ಹೊಟ್ಟೆಗೆ ಏನಿಲ್ಲ, ಉಪವಾಸ ಸಾಯ್ಲಿಕ್ಕೆ ಹತ್ತೀವಿ, ಏನು ಮಾಡಬೇಕು ಅಂತ ಚಿಂತೆ ಚಿಂತೆ ಮಾಡ್ತಾನೆ ಮನುಷ್ಯ. ಈ ಬಡತವನ್ನು ಹೋಗಲಾಡಿಸ್ಲಿಕ್ಕೆ ಏನೋ ಚೂರು ಪಾರು ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾನೆ. ಹೇಗೂ ಊಟ ಮಾಡಲಿಕ್ಕೆ ಸಿಕ್ತು. ಊಟ ಮಾಡಲಿಕ್ಕೆ ಸಿಕ್ಕ ಕೂಡಲೇ ಮತ್ತೆ ಚಿಂತೆ ಹತ್ತು, ಏನು ಉಡಲಿಕ್ಕೆ ಬಟ್ಟೆ ಬರೇ ಉಡ್ಲಿಕ್ಕೆ ಬೇಕು, ನಾಲ್ಕು ಮಂದಿಯೊಳಗೆ ಅಡ್ಡಾಡುವಂಗೆ ಆಗಬೇಕು ನಮಗೂ, ನಾವು ಹೆಂಗೆ ಜನರನ್ನು ನೋಡ್ತೀವೋ ನಮ್ಮನ್ನು ಹಂಗೆ ಅವರು ಜನರು ನೋಡಬೇಕು ಅನ್ನುವ ಚಿಂತೆ ಹತ್ತಿತ್ತು ಮನುಷ್ಯನಿಗೆ. ಆದ ಕಾರಣ ನಾವು ಏನು ಮಾಡ್ದ, ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ದುಡಿಲಿಕ್ಕತ್ತ. ಇನ್ನೂ ಹೆಚ್ಚು ದುಡಿದು ಮತ್ತೊಂದು ಸ್ವಲ್ಪ ಹಣ ಉಳಿಸಿ ಬಟ್ಟೆ ಬರೆ ಬಂಗಾರ ವಸ್ತುಗಳು ಎಲ್ಲ ತಗೊಂಡು ಮತ್ತೆ ಆರಾಮಿದ್ದ.
ಮತ್ತೆ ಚಿಂತೆ ಹತ್ತು, ಏನು ಉಳ್ಲಿಕ್ಕಾಯ್ತು ಉಡ್ಲಿಕ್ಕಾಯ್ತು, ಇನ್ನು ಸ್ವಲ್ಪ ಇಡಬೇಕು ಅಂದ್ರೆ ಗಳಿಸ್ಬೇಕು, ಸ್ವಲ್ಪ ಗೋಳೆ ಹಾಕಬೇಕು, ಗೋಳೆ ಹಾಕ್ಬೇಕಂತ ಇನ್ನೂ ಸ್ವಲ್ಪ ಹೆಚ್ಚಿಗೆ ದುಡಿಲಿಕ್ಕತ್ತ. ಹೆಚ್ಚಿಗೆ ದುಡಿದು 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 ಮಾಡೋದು ಸ್ವಲ್ಪ ಗೋಳೆ ಹಾಕಿದ, ಅದು ಸ್ವಲ್ಪ ಗಂಟಾತು. ಇನ್ನು ಇಟ್ಟದ ಇಡುವ ಚಿಂತೆ, ಇಡುವ ಚಿಂತೆ ಹೋಯ್ತೇನೆ. ಇಟ್ಟ ಕೂಡಲೇ ಇನ್ನು ಮದುವೆ ಮಾಡ್ಕೋಬೇಕು, ಹೆಂಡತಿಯ ಚಿಂತೆ, ಲಗ್ನ ಮಾಡ್ಕೋಬೇಕು, ನಾನು ಸಂಸಾರ ಕಟ್ಕೋಬೇಕು, ಮಕ್ಕಳು ಬರಿ ಆಗಬೇಕು, ಇವೆಲ್ಲ ಚಿಂತೆ ಮನುಷ್ಯನಿಗೆ ಹತ್ತತ್ತದ. ಹಾಗೂ ಹೆಂಗೂ ಲಗ್ನನೂ ಮಾಡ್ಕೊಂಡ. ಲಗ್ನ ಮಾಡ್ಕೊಂಡಲ್ಲ ಇನ್ನು ಮಕ್ಕಳ ಚಿಂತೆ, ಮಕ್ಕಳು ಬೇಕಲ್ಲ. ಒಂದು ವರ್ಷ ತುಂಬಿದ್ರಾಗೆ ಹಡಿಲಿಲ್ಲ ಅಂತಂದ್ರೆ ಮತ್ತೊಂದು ಮದುವೆ ಮಾಡ್ತಿದ್ರು ತಂದು. ಅವಾಗ ಹಂಗಿತ್ತ ಕಾಲ. ಈಗೂ ಕೆಲವು ಕಡೆ ಅದು ಇಲ್ಲ ಅಂತಲ್ಲ, ಹಳ್ಳ್ಯಾಗ ಈ ಅಜ್ಞಾನಿಗಳನ್ನ ಇರ್ತಾರಲ್ಲ, ವರ್ಷ ತುಂಬಿದ್ರಾಗೇನೆ ಮಾಡಬೇಕು. ಇಲ್ಲಿ ಏನು ಮನುಷ್ಯನಿಗೆ ಚಿಂತೆ ಹತ್ತಂದ್ರೆ ಮದುವೆ ಮಾಡಿಕೊಂಡೆ, ಇನ್ನು ಹೆಂಡತಿ ಬಂದ್ಲು ಆಯಿತು, ಗಳಿಕೆನೂ ಆಯಿತು, ಉಳಿಕೆನೂ ಆಯಿತು, ಇನ್ನೇನು ಮಾಡಬೇಕು, ಮಕ್ಕಳಾಗಬೇಕು. ಹಾಗೂ ಹೇಗೋ ಮಕ್ಕಳಾದ ವರ್ಷ 2 ವರ್ಷ ಹೋಗ್ಕೊಳ್ಳೆ ಮಕ್ಕಳ ಚಿಂತೆನೂ ಹೋಯ್ತು. ಮಕ್ಕಳಾದರೆ ಬದುಕಿನ ಚಿಂತೆ ಏನು ಭಾಳಷ್ಟು ಗಳಿಸ್ಬೇಕು. ಯಾಕೆ? ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕು ಎಲ್ಲ, ಆಮೇಲೆ ಅವನಿಗೆ ಇದಕ್ಕೆ ನೌಕರಿಗೆ ರೊಕ್ಕ ಬೇಕು, ಅವನ ಮದುವೆ ಆಗ್ಬೇಕು, ಮತ್ತು ಮೊಮ್ಮಕ್ಕಳು ಹುಟ್ಟುತ್ತಾವೆ, ಮನೆ ಕಟ್ಟಿಸ್ಬೇಕು, ಕಾರು ಬಂಗ್ಲೆ ಹೊಲ ಮನೆ ಎಲ್ಲಕ್ಕೂ ಚಿಂತೆ ಇರ್ತೈತಿ ಅವನಿಗೆ. ಏನು ಇನ್ನೂ ಹೆಚ್ಚು ಗಳಿಸ್ಬೇಕು, ಇನ್ನೂ ಹೆಚ್ಚು ಹೆಚ್ಚು ಗಳಿಸ್ಬೇಕು. ಅತೀ ದುಡಿಲಿಕ್ಕತ್ತ ಈ ಮನುಷ್ಯ. ಅತಿ ದುಡಿದು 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 ಏನು ಮಾಡ್ದ, ಆ ಮಕ್ಕಳಿಗಾಗಿ ಆಸ್ತಿ ಮಾಡಿಟ್ಟ, ಕಂಡಾಪಟ್ಟೆ ಆಸ್ತಿ ಬಿಟ್ಟ, ಕೋಟ್ಯಾಧೀಶ ಆದ. ಆಸ್ತಿ ಏನೋ ಮಾಡ್ದ, ಬದುಕಾಯಿತು, ಬದುಕಿನ ಚಿಂತೆ ಮುಗೀತೀಗ. ಇನ್ನು ಈ ಬದುಕಾದರೆ ಕೇಡಿನ ಚಿಂತೆ, ಇನ್ನು ಇದನ್ನು ಕಾಯ್ಬೇಕವ, ಅದನ್ನು ತಿಜುರಿ ಕಾಯ್ಕೋತ್ಕೊಂಡಿರ್ಬೇಕು. ಯಾರಾದ್ರು ಕಳ್ಳರು ಒಯ್ದ್ರೆ ಹೆಂಗೆ, ನಾಶ ಆದ್ರೆ ಹೆಂಗೆ, ಸುಟ್ಟು ಹೋದ್ರೆ ಹೆಂಗೆ, ಭೂಕಂಪ ಆದ್ರೆ ಹೆಂಗೆ, ಮನೆ ಬಿದ್ದು ಹೋದ್ರೆ ಹೆಂಗೆ, ಇದು ಚಿಂತೆ ಹತ್ತು. ಅದನ್ನು ಕಾಯಬೇಕು ಅಂತ ಚಿಂತೆ ಹತ್ತತ್ತ. ಒಂದು ಕಡೆ ಗಾಳಿ ಇದೆಯಲ್ಲ, ಗಾಳಿ ಯೋಚನೆ ಮಾಡ್ತಂತ, ಏನಂತ, ಈ ಜಗತ್ತಿನೊಳಗೆ ಯಾರು ಸುಖಿಗಳದಾರ ಅನ್ನೋದನ್ನು ನೋಡಬೇಕು ಅಂತ ಅನಿಸ್ತಂತ ಈ ಗಾಳಿಗೆ. ಗಾಳಿ ಏನು ಮಾಡ್ತು, ಅಡ್ಡಾಡ್ಕೋತ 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 ಹೋತು. ರಾತ್ರಿ 12 ಗಂಟೆಗೆ ಹೋಯ್ತು. ಎಲ್ಲರ ಮನೆಯಾರು ಆರಾಮದಾರೋ ಇಲ್ಲೋ, ಶಾಂತಿ ಚಿತ್ತಿದಾರೋ, ಸುಖದಿಂದ ನಿದ್ರೆ ಮಾಡ್ತಾರೋ ಹೆಂಗಂಥೇಳಿ ನೋಡ್ಲಿಕ್ಕೆ ಹೋಯ್ತು. ದೂರ ಒಂದು ಮಾಡಿ ಮ್ಯಾಲೆ ಒಂದು ದೀಪ ಕಾಣಕತ್ತಿತ್ತು. ಹಂಗಾರೆ ಇಲ್ಲಿ ಎಚ್ಚರದಾರ ಮನುಷ್ಯ ಯಾರೋ ನೋಡಬೇಕು, ಅವ ಏನು ಮಾಡ್ತಾನೆ, ಅವ ಯಾಕೆ ಸುಖವಾಗಿ ನಿದ್ದೆ ಮಾಡಲಿಲ್ಲೋ ಏನೋ ನೋಡಬೇಕು ಅವನಂತೇಳಿ ಆ ಕಿಟಕಿಯಾಗ ಹಚ್ಚಿ ಗಾಳಿ ಒಳಗೆ ಹೋಯ್ತಂತೆ. ಅವ ಏನು ಮಾಡ್ದ, ತಿಜುರಿ ಬಾಗಲ ತೆರೆದಿದ್ದ. ಆ ಗಾದಿ ಮೇಲೆಲ್ಲ ಕಾಟದ ಮೇಲೆ ಏನು ಮಾಡಿದ್ದ, ಅದರೊಳಗಿನ ನೋಟುಗಳೆಲ್ಲ ಆ ಕಾಟದ ಮೇಲೆ ಹಾಕಿ ಪೇರಿಸಿ ಪೇರಿಸಿ ಇಟ್ಟಿದ್ದ. ಅವುಗಳನ್ನ ಎಣಸ್ಕೋತ ಎಣಸ್ಕೋತ ಕೂತಿದ್ದವ. ಅವ ರಾತ್ರೆಲ್ಲ ನಿದ್ದಿಲ್ಲ, ಎಣಸುದ್ರಾಗ ಚಿಂತೆ, ಆ ಸಂಪತ್ತು ಎಷ್ಟದ ಏನು ಸುದ್ದಿ ಅಂತ ಎಣಸುದ್ರಾಗ ಚಿಂತೆ ಹತ್ತಿತ್ತು. ಅದು ಗಾಳಿ ಹತ್ತತ್ತ, ಈ ಮನುಷ್ಯನು ಸುಖದಿಂದಿಲ್ಲ, ಇವನು ಆರಾಮಿಲ್ಲ ಅಂಥೇಳಿ ಗಾಳಿ ಹೊರಗೆ ಬರ್ತತ್ತ. ಹಂಗೆ ಅಡ್ಡಾಡ್ಕೋತ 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 ಮತ್ತೊಂದು ಕಡೆ ಹೋತು. ಎಲ್ಲೋ ಒಂದು ಗುಡ್ಸಲ್ದೊಳಗೆ ಮಿಣಕ್ ಮಿಣಕ್ ದೀಪ ಕಾಣ್ಸಾಕತ್ತಿತ್ತತ್ತ.
ಅಲ್ಲಿ ಅವ್ರ ಗುಡಿಸಲ್ದೊಳಗೆ ಹೋಗ್ಕೋತ ಗಾಳಿ. ಅಲ್ಲಿ ನೋಡ್ತದೆ ಬಡತನ ಪರಿಸ್ಥಿತಿ, ಉಳ್ಳಾಕೇನಿಲ್ಲ, ಹಾಸುಗಳಾಕೇನಿಲ್ಲ, ಮೈ ಮೇಲೆಲ್ಲ ಹರಿದು ಚಿಂದಿ ಬಟ್ಟೆ. ಅವು ಗಂಡ ಹೆಂಡತಿ ಜಗಳಾಡ್ತಿದ್ದು. ಯಾಕೆ ಅವ ಕುಡಿತಿದ್ದ, ಕುಡ್ದು ಬಂದು ಹಾಳು ಮಾಡ್ತಿದ್ದ, ಈಕೆ ದುಡ್ಡು ತಂದಿದ್ದಿಷ್ಟು ಕಸಗೋತಿದ್ದ, ಆ ಮಕ್ಕಳು ಉಪವಾಸ, ಹೆಂಡತಿ ಉಪವಾಸ, ಹೊಡಿದು ಬಡಿದು ಮಾಡ್ತಿದ್ದ. ಇದನ್ನು ಗಾಳಿ ನೋಡ್ತು, ಇಲ್ಲಿ ಸುಖವಿಲ್ಲ ಮನುಷ್ಯಗೆ, ಇಲ್ಲಿ ಚಿಂತೆ ಮಾಡ್ತಾನೆ, ಇಲ್ಲಿ ಚಿಂತೆ ಅದ, ಇವನಿಗೆ ಆನಂದ ಅನ್ನೋದು ಇಲ್ಲಿನೂ ಇಲ್ಲ ಅಂಥೇಳಿ ಅದೇನು ಮಾಡ್ತು, ಹೊರಗೆ ಮತ್ತೆ ಬಂತು. ಹೊರಗೆ ಬಂದು ಅಲ್ಲಿ ಇಲ್ಲಿ ಅಡ್ಡಾಡ್ಕೋತ ಅಡ್ಡಾಡ್ಕೋತ ಹೋಗಿ ಎಲ್ಲಿನೂ ಅವಂಗೆ ಶಾಂತಿ ಸುಖ ನೆಮ್ಮದಿ ಎಲ್ಲಿ ಕಾಣಲೇ ಇಲ್ಲ. ಯಾರಪ್ಪ ಈ ಜಗತ್ತಿನಾಗ ಒಬ್ಬರು ಸುಖಿಗಳಿಲ್ವಾ, ಒಬ್ಬರು ಶಾಂತಿಗಳಿಲ್ವಾ, ಏನು ಮಾಡಬೇಕು, ಒಬ್ಬರಿಗೆ ಆನಂದ ಇಲ್ಲ ಅಂದ್ರೆ ಇನ್ನೇನು ಯಾರು ಆನಂದ ಅದಾರ ಅಂಥೇಳಿ ಹಾಗೇ ಗಾಳಿ ಹೊರಟಿತ್ತು. ಹೊರಟಿವಾಗ ರೋಡ್ ಮೇಲೆ ಪ್ಲಾಟ್ಫಾರ್ಮ್ ಇರ್ತದಲ್ರಿ, ಅಲ್ಲಿ ಭಿಕ್ಷುಕರು ಮಲ್ಕೊಂಡಿದ್ರು ಸಾಲ್ಕ, ಹಾಸಿ ಇಲ್ಲ ಏನಿಲ್ಲ, ಸುಮ್ಮನೆ ಒಂದು ಹರಕೊಂದು ಏನೋ ಹೊಚ್ಕೊಂಡು ಆ ತೆಲುಗು ಒಂದು ಭಿಕ್ಷುಕೊಂದು ಖಾಲಿ ಒಂದು ಡಬರಿ, ಡಬರಿ ಅಂದರೆ ಬೊಗಣಿ ಪಾತ್ರೆ, ಒಂದು ಬೆತ್ತ, ಒಂದು ಬಡಿಗೆ ಅಷ್ಟು ಇಟ್ಕೊಂಡು ಆರಾಮ್ ನಿದ್ದೆ ಮಾಡ್ತಿದ್ರು, ಶಾಂತ ರೀತಿಯಿಂದ ನಿದ್ದೆ ಮಾಡ್ತಿದ್ರು. ನಾಳೆ ಚಿಂತಿಲ್ಲ ಅವ್ರಿಗೆ, ಇವತ್ತು ಹೊಟ್ಟೆ ತುಂಬಿತು, ನಾಳೆಗೆ ಚಿಂತಿಲ್ಲ. ಅದಕ್ಕೆ ಗಾಳಿ ಹತ್ತತ್ತ, ಇವರೆಷ್ಟು ನಿಶ್ಚಿಂತರಾಗಿ ಮಲ್ಕೊಂಡ್ರಲ್ಲ, ಇವ್ರಿಗೆ ಎಷ್ಟು ಆರಾಮ್ ನಿದ್ದೆ ಹತ್ತದಲ್ಲ, ಎಷ್ಟು ಆನಂದವಾಗಿದಾರಲ್ಲ ಇವರು, ಈ ಶ್ರೀಮಂತರಿಗಿಂತ ಆ ಬಡತನಕ್ಕಿಂತ ಭಿಕ್ಷುಕರು ಆನಂದವಾಗಿದಾರಲ್ಲ ಅಂಥೇಳಿ ಅಂತಂತ ಹಂಗೆ ಈ ವಚನದೊಳಗೆ ಇವ್ರೇನು ಹೇಳ್ತಾರೆ ಶರಣರು ಅಂತಂದರೆ, ಬದುಕಾದರೆ ಕೇಡಿನ ಚಿಂತೆ, ಎಲ್ಲಿದ ಹಾಳಾಗ್ತದಂಥೇಳಿ ಮನುಷ್ಯ ಅದನ್ನು ಚಿಂತೆ ಮಾಡ್ಕೋತ ಅದನ್ನು ಕಾಯ್ಕೋತ ಕೂತಿದ್ದ. ಕೆಡದರೆ ಮರಣದ ಚಿಂತೆ ಅಂದ್ರೆ ಅದು ಒಂದು ವೇಳೆ ನಾಶ ಆಗಲಿಲ್ಲಪ್ಪ ಅಂದರೆ ನಮ್ಮ ರೊಕ್ಕ ನಮ್ಮ ಹತ್ರ ಉಳಿದ್ರೆ ಅವಾಗ ಏನು ಅನಿಸ್ತದ, ನಾ ಸತ್ರ ಹ್ಯಾಂಗೆ ಮಾಡ್ಕು, 80 ವರ್ಷ ಆತು ಈಗಾಗಲೇ, ಇಷ್ಟೆಲ್ಲ ಗಳಿಸೀನಿ, ಇದನ್ನು ಬಿಟ್ಟು ಹೋಗ್ಬೇಕಲ್ಲ, ಇದನ್ನು ಹ್ಯಾಂಗೆ ಬಿಟ್ಟು ಹೋಗಲಿ ಅಂಥೇಳಿ ಅವನಿಗೆ ಚಿಂತೆ ಹತ್ತತ್ತು, ಸತ್ರ ಹ್ಯಾಂಗೆ ಮಾಡಬೇಕು ಅಂಥೇಳಿ. ಒಂದು ಕಡೆ ಏನು ಹೇಳ್ತಾರಂದ್ರೆ, ಸುಮ್ಮನೆ ಒಂದು ಗ್ರಾಮ್ಯ ಭಾಷೆದ ಒಂದು ಉದಾಹರಣೆ. ಒಬ್ಬಾಕಿ ಹೆಣ್ಮಗಳಿದ್ಲು. ಹೆಣ್ಮಗಳು ಭಾಳ ಶ್ರೀಮಂತಿದ್ಲು ಆಕಿ, ಭಾಳ ಶ್ರೀಮಂತಿದ್ಲು ಆಕಿ. ಏನೋ ಮೈ ಮೇಲೆ ಬಂಗಾರ, ವಸ್ತ್ರ, ಒಡವೆ, ದೊಡ್ಡ ಬಂಗ್ಲೆ ಎಲ್ಲ ಇತ್ತು. ಆಕಿದ ಅವತ್ತು ಆಯುಷ್ಯ ಮುಗೀತು. ಆಯುಷ್ ಮುಗಿದ ಕೂಡಲೇ ಯಮ ಬಂದಂತ ಕೋಣದ ಮೇಲೆ ಕುಂತು ಆ ಕೈಯಾಗ ಒಂದು ಕೊಡ್ಲಿ ಒಂದು ಹಗ್ಗ ಹಿಡ್ಕೊಂಡು ಈಕಿನ ಎಳ್ಕೊಂಡು ಹೋಗ್ಲಿಕ್ಕೆ ಬಂದ, ಪಾಶ ಹಾಕ್ಕೊಂಡು ಎಳ್ಕೊಂಡು ಹೋಗ್ಬೇಕಂತ ಬಂದ. ಅದಕ್ಕೆ ಅವ ಹೇಳ್ತಾನಂತ, ಇವತ್ತು ನಿನ್ನ ಆಯುಷ್ಯ ಮುಗೀತು, ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ ಅಂತ. ಅದಕ್ಕಾಕಿ ಆ ಯಮರಾಯ ಹೇಳ್ತಾಳೆ, ಏನು ಹೇಳ್ತಾಳಂದ್ರೆ, ಎಂದೂ ಇಲ್ಲದ ಯಮರಾಯ ಇಂದೇಕೆ ಬಂದೀರಿ, ಕೊಳ್ಳಯ್ಯ ಕುಡಿ ನೀರ ಹಿಡಿಚಂಬು. ಎಂದೂ ಇಲ್ಲ ತಮ್ಮ ಮನೆಗೆ ಬಂದಿರಿ, ಕೂಡ್ರಿ, ನೀರು ತಗೊಳ್ರಿ, ಕೂಡ್ರಿ, ಮಾತಾಡ್ರಿ, ನೀರು ಕುಡೀರಿ, ಆರಾಮಿರ್ರಿ ಅಂತ ಹೇಳ್ತಾನೆ. ಅದಕ್ಕೆ ಅವ ಹೇಳ್ತಾನೆ, ಕೂರೋಕೆ ಬಂದಿಲ್ಲ, ನಿಲ್ಲೋಕೆ ಬಂದಿಲ್ಲ, ಗಂಡನ್ನ ಮಡದಿ ನಡಿ ಮುಂದೆ ಅಂತ ಹೇಳ್ತಾನೆ. ನಾ ಕೂಡ್ಲಿಕ್ಕೆ ಬಂದಿಲ್ಲ, ನಿಲ್ಲಕ್ಕೆ ಬಂದಿಲ್ಲ, ನಿನ್ನ ಆಯುಷ್ಯ ಮುಗಿದದ, ನಿನ್ನ ಕರ್ಕೊಂಡು ಹೋಗ್ತೀನಿ ನಡಿ ಅಂತ ಹೇಳ್ತದ ಯಮ ಹೇಳ್ತಾನಂತೆ. ಅದಕ್ಕೆ ಅವ ಯಾಕೆ ಹೇಳ್ತಾಳಂತ, ಹರಳು ಹತ್ತಿ ಮಾರಿ ಹವಳ ಸರ ಮಾಡಿಸಿದ್ದೆ, ಹತ್ತಿ ಹರಳ ಮಾರಿ ಕಟ್ಟಾಣಿ ಸರ ಮಾಡಿಸಿದ್ದೆ, ಆ ಕಟ್ಟಾಣೊಂದರಗಳಿಗೆ ಇಡಲಿಲ್ವೋ ಜವರಾಯ, ಬಿಟ್ಟಂಗ ಬರಲೋ ಜವರಾಯ ಅಂತ ಹೇಳ್ತಾನೆ. ಇಷ್ಟೆಲ್ಲ ವಸ್ತಾ ಓಡಿ ಮಾಡ್ತೀನಿ, ಅಂತ ಸಾಮಾನು ಮಾಡ್ತೀನಿ, ಈ ಸರ ಮಾಡ್ತೀನಿ, ಆ ಸರ ಮಾಡ್ತೀನಿ, ತಿಕ್ಕೆ ಮಾಡ್ತೀನಿ, ಈ ಸರ ಮಾಡ್ತೀನಿ, ಬೋರ್ಬಾ ಮಾಡ್ತೀನಿ, ಅವಳ ಸರ ಮಾಡ್ತೀನಿ, ಕಾಸಿನ ಸರ ಮಾಡ್ಸೀನಿ, ಎಲ್ಲ ಮಾಡಿಸಿಟ್ಟಿನಿ. ಅವು ಯಾವ ಒಂದು ಕ್ಷಣನ ಏನೂ ಹಾಕ್ಕೊಂಡೇ ಇಲ್ಲ ಅವು. ಇಷ್ಟೆಲ್ಲ ಬಿಟ್ಟು ನಾ ಹ್ಯಾಂಗೆ ಬರಲಿ, ಒಂದು ದಿನ ನಾವು ಹಾಕ್ಕೊಂಡಿಲ್ಲ, ಬಿಟ್ಟು ಹ್ಯಾಂಗೆ ಬರಲಿ ಅಂತ ಹೇಳ್ತಾನೆ. ಅದು ಏನು ನನಗೆ ಗೊತ್ತಿಲ್ಲ, ನೀ ಹಾಕೊಂಡ್ರೆ ಹಾಕೋ, ಬಿಟ್ಟರುಗಳು ಚೆಲ್ಲರೆ ಚೆಲ್ಲೋ, ನಿನ್ನ ಆಯುಷ್ ಇವತ್ತು ಮುಗಿದದ, ನೀ ನನ್ನ ಹಿಂದೆ ಬರಬೇಕು ಅಂತ ಹೇಳ್ತಾನೆ. ಹಾಗೆಯೇ ಈ ವಚನದಲ್ಲಿ ಹೇಳ್ತಾರೆ ಈ ಚಿಂತೆಯ ಬಗ್ಗೆ, ನೀ ಎಷ್ಟು ಗಳಿಸಿದ್ರೇನು ಎಷ್ಟು ಮಾಡಿದ್ರೇನು ನಿನಗೆ ಮರಣ ತಪ್ಪೋದಿಲ್ಲ. ಇದನ್ನು ಬಿಟ್ಟು ಹ್ಯಾಂಗೆ ಸಾಯಲಿ ಅಂದರೆ ಅದು ಸಾಯಲೇಬೇಕು ಒಂದು ದಿವಸ. ಅದು ನಡುವೆ ಬಂದದ್ದು ನಡುವೆ ಹೋಗೋದು, ನಾವು ಬಂದದ್ದು ನಾವು ನಡುವೆ ಹೋಗೋದು, ಸಾವು ತಪ್ಪಿದ್ದಲ್ಲ. ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ಬಸವಣ್ಣವರದನ್ನು ಹೇಳ್ಯಾರ, ಹುಟ್ಟಿದವನು ಸಾಯಲೇಬೇಕು ಅಂತ. ಇಂತಿ ಚಿಂತೆಯಲ್ಲಿದ್ದವರ ಕಂಡೆನು ಇಷ್ಟೆಲ್ಲ ಪರಿಪಾಠ ಪಡ್ಕೋತ ಈ ಚಿಂತೆ ಮಾಡ್ತಾರೆ, ಸಂಸಾರದ ಚಿಂತೆ ಮಾಡ್ತಾರೆ, ಮಕ್ಕಳ ಚಿಂತೆ ಮಾಡ್ತಾರೆ, ಹೆಂಡ್ರ ಚಿಂತೆ ಮಾಡ್ತಾರೆ, ಆಶೆ ಐಶ್ವರ್ಯ ಸಂಪತ್ತನ್ನು ಗಳಿಸ್ಬೇಕು ಚಿಂತೆ ಮಾಡ್ತಾರೆ. ಆದರೆ ಆ ಪರಮಾತ್ಮನ ಬಗ್ಗೆ ಚಿಂತೆ ಮಾಡೋರು ಒಬ್ಬರನ್ನ ನಾನು ಕಂಡಿಲ್ಲಲ್ಲ ಅಂಥೇಳಿ ಹೇಳ್ತಾರೆ ಇವರು. ಅಂಬಿಗರ ಚೌಡಯ್ಯನವರು ಈ ವಚನವನ್ನು ಹೇಳ್ತಾರೆ. ಹಾಗಾದರೆ ಈ ಅಂಬಿಗರ ಚೌಡಯ್ಯನವರು ಯಾರು, ಎಲ್ಲಿಂದ ಬಂದರು, ಹೆಂಗೆ ಬಂದರು, ಯಾಕೆ ಬಂದರು, ಬಸವಣ್ಣವರು ಇವ್ರ ದರ್ಶನ ಭೇಟಿ ಹ್ಯಾಂಗಾಯಿತು ಅನ್ನೋದನ್ನು ಈ ಒಂದು ಸನ್ನಿವೇಶದೊಳಗೆ ನಾವು ನೋಡೋಣಂತ. ಬಸವಣ್ಣನವರ ಜೊತೆ ಪತ್ನಿಯರನ್ನು ಕರ್ಕೊಂಡು ಮಾಸನೂರಿಗೆ ಹೊರಟಿದ್ದಾರೆ ಅಂತ ನಾನು ನಿಮಗೆ ಈ ಹಿಂದೆ ಹೇಳಿ. ನಾನು ಮಾಸನೂರಿಗೆ ಪ್ರಯಾಣ ಬೆಳೆಸ್ತಾರೆ, ಅವರಲ್ಲಿ ಬರ್ತಾರೆ. ಆ ಮಾಸನೂರಿಗೆ ಒಂದು ನದಿ ಇರ್ತದೆ, ಆ ನದಿ ದಂಡೆಗೆ ಒಂದು ಗುಡಿ ಇರ್ತದೆ, ಅಲ್ಲಿ ಒಂದೆರಡು ಗವಿಗಳಿರ್ತಾವೆ. ಆ ಗವಿಯೊಳಗೆ ಆ ತ್ರಿಪುರಾಂತಕ ಕೆರೆ ಇರ್ತದೆ. ತ್ರಿಪುರಾಂತಕ ಕೆರೆಯ ದಕ್ಷಿಣಕ್ಕೆ ಇದು ಮಾಸನೂರು ಎನ್ನುವ ಒಂದು ಗ್ರಾಮ ಇರ್ತದೆ. ಆ ಮಾಸನೂರು ಗ್ರಾಮದ ಒಂದು ನದಿ ದಂಡೆಗೆ ಏನಿರ್ತದಂದರೆ, ಆ ದಕ್ಷಿಣದ ದಂಡೆಯಲ್ಲಿ ರುದ್ರಮುನಿಗಳು ಅಲ್ಲಿ ಒಂದು ಗವಿ ಒಳಗೆ ಅವ್ರು ಅನುಷ್ಠಾನ ಮಾಡಿರ್ತಾರೆ. ಇನ್ನೊಂದು ಗವಿ ಒಳಗೆ ಮಿತಾಕ್ಷರದ ವಿಜ್ಞಾನಿಗಳು ಅಂತ ಹೇಳ್ತಾರೆ. ಮಿತಾಕ್ಷರದ ವಿಜ್ಞಾನೇಶ್ವರರು ಇನ್ನೊಂದು ಗವಿಯೊಳಗೆ ಅನುಷ್ಠಾನ ಮಾಡಿರ್ತಾರೆ. ಆ ಗವಿಗಳನ್ನು ಬಸವಣ್ಣವರು ನೋಡಬೇಕು ಅಂಥೇಳಿ ಆಸೆಪಟ್ಟು ಅವರು ಅಲ್ಲಿಗೆ ಹೋಗಿರ್ತಾರೆ. ಹೋದ ಸಮಯದೊಳಗೆ ಏನಾಗ್ತದೆ ಅಂತಂದರೆ, ಆ ನದಿ ದಾಟಬೇಕಾಗಿರ್ತದೆ. ಆ ನದಿಯನ್ನು ದಾಟಿಸುವಂಥ ಅಂಬಿಗರು ಅಲ್ಲಿ ಒಬ್ಬರು ಕಾಣೋದಿಲ್ಲ. ಸುಮ್ಮನೆ ಹಾಗೆ ಹೇಗೆ ಅಲ್ಲಿ ಸುತ್ತಾಡ್ತಿರ್ತಾರೆ, ಏನು ಮಾಡ್ಕು ಯಾರೂ ಕಾಣೋಲ್ರಂತ ದೂರದಿಂದ ಒಬ್ಬರು ಬರ್ತಾರೆ. ಒಬ್ಬರು ಬಂದು ಕೇಳ್ತಾರೆ, ಯಾಕೆ ಸ್ವಾಮಿ ಎಲ್ಲಿಗೆ ಹೋಗ್ಬೇಕು ನಾನು? ಹೌದಪ್ಪ, ಆ ದಂಡಿಗೆ ನಾನು ಹೋಗಬೇಕಾಗಿದೆ ಅಂತ ಹೇಳ್ತಾರೆ. ಆಯ್ತು ಸ್ವಾಮಿ, ನಾನು ಕರ್ಕೊಂಡು ಹೋಗ್ತೀನಿ ನಡಿ ಅಂತ ಹೇಳ್ಕಿಸಿಂದ ಏನು ಮಾಡ್ತಾರೆ, ಆ ಅಂಬಿಗರವ ಒಬ್ಬ ಬರ್ತಾನೆ. ಬಸವಣ್ಣವ್ರು ಕೇಳ್ತಾರೆ, ನಿನ್ನ ಹೆಸರು ಏನಪ್ಪ? ನನ್ನ ಹೆಸರು ಚೌಡಸ್ವಾಮಿ. ಹೌದಾ, ಹಾಗಾದರೆ ನಮ್ಮನ್ನು ಅಲ್ಲಿ ಕರ್ಕೊಂಡು ನಡಿ ಅಂತ ಹೇಳ್ಕಿಸಿಂದ ಅವರು ಕರ್ಕೊಂಡು ಹೋಗ್ತಾರೆ.
ಅಲ್ಲಿ ಏನಾಗ್ತದಂದರೆ ಆ ಬಸವಣ್ಣವ್ರು ಕೇಳ್ತಾರೆ, ಹೌದಪ್ಪ ನಿಂದು ಊರು ಯಾವುದು, ನಿಂದು ಏನು ಸಮಾಚಾರ, ಹಾಗೆ ಕೇಳ್ಕೋತ ಕೇಳ್ಕೋತ ಅಲ್ಲಿ ಮಾತಾಡ್ಕೋತ ಹೋಗ್ತಾರೆ. ಅವ ಹೇಳ್ತಾನೆ, ಯಾರು ಆ ಚೌಡ ಹೇಳ್ತಾರೆ, ಮುಂದೆ ಅಂಬಿಗರ ಚೌಡ ಅನ್ನೋದು ಬಸವಣ್ಣವ್ರಿಗೆ ನಾಮಕರಣ ಮಾಡ್ತಾರೆ ಅವ್ರಿಗೆ. ಆ ಚೌಡ ಹೇಳ್ತಾನೆ, ಏನು ಹೇಳ್ತಾನೆ ಅಂದರೆ, ನನಗೆ ನೋಡಿ ಸ್ವಾಮಿ, ಊರು ಕೇರಿ ನನಗೆ ಏನೂ ಇಲ್ಲ, ಅಂಬಿಗತನ ನನ್ನ ಕೆಲಸ. ಒಂದು ಕಡೆ ಒಬ್ಬರು ಕಟ್ಟಿ ಮೇಲೆ ಮಲ್ಕೊಳ್ಳಿಕ್ಕೆ ನನಗೊಂದು ಜಾಗ ಕೊಟ್ಟಾರೆ, ಹಗಲೆಲ್ಲ ರಾತ್ರೆಲ್ಲ ಕೆಲಸ ಮಾಡ್ತೀನಿ, ಅಲ್ಲಿ ಹೋಗಿ ನಾನು ಯಾರೂ ಗಿರಾಕಿಗಳಿರಲಿಲ್ಲ ಅಂದ್ರೆ ಅಲ್ಲಿ ಹೋಗಿ ನಾನು ಮಲ್ಕೋತೀನಿ. ಎಷ್ಟು ಸಿಗ್ತದೆ ನಿನಗಿದು? ಒಂದು 4 ಆಣೆ 8 ಆಣೆ ಸಿಗ್ತದೆ ರೀ. ಅಷ್ಟ್ರ ಮೇಲೆ ನಿನ್ನ ಹೊಟ್ಟೆ ತುಂಬ್ತದೆ. ಏನಪ್ಪ ನಾನು ಒಬ್ಬನೇ ಇದೀನಿ ಸ್ವಾಮಿ, ನನಗೆ ಹೊಟ್ಟೆ ತುಂಬ್ತದೆ, ಸಾಕಾಗ್ತದೆ ಅಷ್ಟು, ಯಾಕೆ ನಿನಗೆ ಯಾರು ಇಲ್ಲೇನು ಅಂತ ಹೇಳ್ತಾರೆ ಅವ್ರು. ದೊಡ್ಡವ್ರು ಇಟ್ಕೊಂಡು ಮನೆಯಾಗ ಯಾರು ಇಲ್ಲೇನು? ಎಲ್ಲ ಇದ್ರು ಸ್ವಾಮಿ, ಎಲ್ಲರೂ ಹೋಗ್ಯಾರ. ಯಾಕೆ ಏನಾಯಿತು? ತಾಯಿ ತಂದೆ ನನಗೊಂದು ಲಗ್ನ ಮಾಡಿದ್ರಿ, ಲಗ್ನ ಮಾಡಿ ಅವರು ತೀರ್ಕೊಂಡ್ಬಿಟ್ರು. ದೊಡ್ಡವ್ರು ಅನ್ಸಿಕೊಂಡವರು ನನ್ನ ಹೆಂಡತಿನ ನಾಶ ಮಾಡಿಬಿಟ್ರು ಸ್ವಾಮಿ. ನನಗೊಂದು ಮಗುನೂ ಇತ್ತು. ಈ ಒಂದು ಇದೇನಿದು ಕೆಟ್ಟ ಒಂದು ಆಕೆ ತನ್ನ ಶರೀರದ ಮೇಲೆ ಆದಂಥ ಒಂದು ಕೆಟ್ಟ ಒಂದು ಭಾವನೆಯನ್ನು ಇದು ಮಾಡಿಕೊಂಡು ಆಕೆ ಉರುಳು ಹಾಕ್ಕೊಂಡು ಸತ್ಲು ನನ್ನ ಹೆಂಡತಿ. ಒಂದು ಮಗ ಇತ್ತು, ಆ ಮಗುನೂ ಸತ್ತ. ನನ್ನ ತಾಯಿ ತಂದೆ ಎಂದೋ ಸತ್ತು ಹೋಗಿದ್ದರು. ಈಗ ನಾನು ಹುಚ್ಚನಾಗಿ ತಿರುಗ್ತಿದ್ದೆ, ನಮ್ಮ ಊರೊಳಗೆ ಭಾಳ ಹುಚ್ಚಾಗಿ ತಿರುಗ್ತಿದ್ದೆ. ಯಾರಿಲ್ಲ ನನಗೆ, ದಿಕ್ಕಿಲ್ಲ, ಹೆಂಡ್ತಿಲ್ಲ, ಮಕ್ಕಳಿಲ್ಲ, ತಂದಿಲ್ಲ, ತಾಯಿಲ್ಲ, ನನಗೆ ಉದ್ಯೋಗವೂ ಇಲ್ಲ. ಏನು ಮಾಡ್ಬೇಕಂಥೇಳಿ ಭಿಕ್ಷಾ ಬೇಡುವ ಪರಿಸ್ಥಿತಿ ಬಂತು ಸ್ವಾಮಿ ನನಗೆ. ಅವಾಗ ಒಬ್ಬರು ನಿಮ್ಮಂಥವ್ರು ದೊಡ್ಡವ್ರು ಬಂದು ಬುದ್ಧಿ ಮಾತು ಹೇಳಿದ್ರು, ಹಿಂಗೆ ತಿರುಗಾಡಿದ್ರೆ ಏನಪ್ಪ ನಿನ್ನ ಆಯುಷ್ಯ ಏನಾಗಬೇಕು, ಹೊಟ್ಟಿಗೆ ಏನು ಮಾಡ್ತಿದ್ದಿ, ಆ ದುಃಖವನ್ನು ಮರ್ತು ಬಿಡು, ನೀನು ಹಿಂದೆ ಮತ್ತೆ ನಿನ್ನ ಕೆಲಸವನ್ನು ನೀನು ಮಾಡು ಅಂಥೇಳಿ ನನಗೆ ಯಾರೋ ಇಲ್ಲಿ ಕಳಿಸ್ಯಾರಿ ಸ್ವಾಮಿ, ನಾನು ಇಲ್ಲಿ ಬಂದು ಅಂಬಿಗರ ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂಥೇಳಿ ಕಿಶಿಂದ ಅವರು ಹೇಳ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಹೋಗಿ ಒಂದು ನಡು ಸ್ವಾಮಿ ನಾನು ಒಂದು ಸುತ್ತು ಹೊಡ್ಸ್ಕೊಂಡು ಬರ್ತೀನಿ ಅಂಥೇಳಿ ಆ ಕಡೆ ಹೋಗಿ ಆ ಗವಿ ಗಿವಿ ಎಲ್ಲ ನೋಡಿಕೊಂಡು ಒಳ್ಳೆ ಬರ್ತಾರೆ. ಇಲ್ಲಿ ಬಂದ ಕೂಡಲೇ ಆವಾಗ ಬಸವಣ್ಣವರು ಕೇಳ್ತಾರೆ, ಯಾರಿಗೆ? ಆ ಅಂಬಿಗರ ಚೌಡಯ್ಯನವರಿಗೆ ಬಸವಣ್ಣವ್ರು ಕೇಳ್ತಾರೆ, ನೋಡಪ್ಪ ನಿನಗೆ ಯಾರೂ ಇಲ್ಲಂತೀರಿ, ನೀನು ಉದ್ಯೋಗ ಇದೇ ಇರಲ್ದಕ್ಕೆ, ನೀನು ಚೌಲ ಹಣೆ ಸಿಕ್ಕರೆ ನಿನಗೆ ಹೊಟ್ಟೆ ಹೆಂಗೆ ತುಂಬ್ತದೆ, ನೀನು ನಮ್ಮಲ್ಲಿಗೆ ಬರ್ತೀಯೇನು ಅಂತ ಕೇಳ್ತಾರೆ. ಎಲ್ಲಿ ಮಂಗಳವೇಡಿಗೆ ಬಂದಿರ್ತಾರೆ ಈಗ ಅವರು, ಮಂಗಳವೇಡಿಗೆ ಅಲ್ಲಿ ಸಮೀಪ ಇರ್ತದೆ, ಮಂಗಳವೇಡಿಗೆ ಬರ್ತೀಯೇನೋ, ನಿನಗಲ್ಲಿ ಎಲ್ಲ ಅನುಕೂಲ ಮಾಡಿಕೊಡ್ತೀನಿ ನಾನು ಅಂತ ಹೇಳಿದ್ರೆ ಭಾಳ ಸಂತೋಷ ಆಗ್ತದೆ. ಮಂಗಳವೇಡಿ ಅಂದಾಕ್ಷಣ ಮಂಗಳವೇಡಿ ಸ್ವಾಮಿ ಯಾರ ಮನೆಗೆ ಅಂತ ಕೇಳ್ತಾರೆ. ಬಲದೇವರಸರ ಮಂತ್ರಿಗಳ ಮನೆಗೆ ಅಂತ ಹೇಳ್ತಾರೆ. ಬಲದೇವರಸರ ಮಂತ್ರಿಗಳ ಮನೆಗೆ, ಅವ್ರ ಮನ್ಯಾಗ ನೀವಿರ್ತೀರಿ, ಅವ್ರ ಹಳೆಯ ನಾನು ಅಂತ ಹೇಳ್ತಾರೆ. ಓ ಗಂಗಾಂಬಿಕಾ ನೀಲಾಂಬಿಕಾ ತಾಯಿಯವರ ಅಂತ ಕೇಳ್ತಾನವ. ಕೇಳಿದ ಕೂಡಲೇ ಅದು ನಿನಗೆ ಗೊತ್ತೇನೋ ಅಂತ ಕೇಳ್ತಾರೆ ಅವ್ರು ಬಸವಣ್ಣವರು. ಗೊತ್ತು ಸ್ವಾಮಿ, ಇವ್ರನ್ನ ನೋಡಿದ್ದಿಲ್ಲ ಖರೆ, ನಾನು ಕೇಳಿದ್ದೆ, ಬಲದೇವರಸರು ಮಂತ್ರಿಗಳು, ಬಿಜ್ಜಳ ಮಹಾರಾಜರು ಎಲ್ಲ ನಾನು ಕೇಳಿದ್ದೆ ಸ್ವಾಮಿ, ನೀವು ಅವ್ರ ಅಳಿಯಂದ್ರಂದ್ರೆ ನನಗೆ ಭಾಳ ಸಂತೋಷ ಆಯಿತು, ನಿಮ್ಮನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು, ನಿಮ್ಮ ಬಳಿಗೆ ನಾನು ಕರೆದಿರಲ್ಲ ಇನ್ನೂ ಸಂತೋಷ ಆಯಿತು ಸ್ವಾಮಿ ಅಂತ ಹೇಳಿ ಕಿಶಿಂದ ಅವ್ರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾರವರು. ಹೀಗಾಗಿ ಅದು ಏನಾಗ್ತದೆ ಅಂತಂದರೆ, ಅವರು ಅಲ್ಲಿ ಕೂತು ಮಾತಾಡ್ತಿರ್ತಾರೆ.
ಮಂಗಳವೇಡಿಯೊಳಗೆ ಬರ್ತಾರೆ ಅವ್ರನ್ನ ಕರ್ಕೊಂಡು. ಆ ಚೌಡಯ್ಯನವ್ರು ಬರ್ತಾನೆ, ಒಂದು ಸ್ವಲ್ಪ ದಿವ್ಸ ಬಿಟ್ಟು ಬರ್ತಾನೆ. ಆ ಚೌಡಯ್ಯನವ್ರು ಇಲ್ಲೇ ಇರಲಿಕ್ಕೆ ಚಾಲೂ ಮಾಡ್ತಾರೆ. ಅವಾಗ ಏನಾಗ್ತದೆ, ಅವರು ಏನು ಹೇಳ್ತಾರಂದ್ರೆ, ನಾನು ದೀಕ್ಷೆ ತೊಗೋಬೇಕಂತ ನನಗೂ ಭಾಳ ಆಸೆ ಆಗಿದೆ, ಇದು ಭಾಳ ವರ್ಷಗಳ ಆಸೆ ನನಗೆ. ಅದಕ್ಕೆ ಯಾರು ಗುರುಗಳು ನನ್ನ ಕೆಟ್ಟ ಕುಲದವನು ಅಂತೇಳಿ, ಕೆಳಗಿನ ಕುಲದವನು, ನೀಚ ಕುಲದವನು ಅಂತೇಳಿ ನಾನು ಯಾರನ್ನು ಅವರು ಕರೆದಿಲ್ಲ, ನನ್ನ ಕರ್ಕೊಂಡಿಲ್ಲ, ಅದಕ್ಕೆ ನನಗೆ ನೀವು ದೀಕ್ಷಾ ಕೊಡ್ತೀರಾ ಅಂತ ಬಸವಣ್ಣವ್ರಿಗೆ ಕೈ ಮುಗಿದು ಕೇಳ್ಕೋತಾರವ್ರು. ಕೇಳ್ಕೊಂಡು ಕೂಡಲೇ ನೋಡಪ್ಪ, ಅದಕ್ಕೆ ಕೆಲವು ಕಟ್ಟಳೆಗಳವ, ಕೆಲವು ನೇಮಗಳವ, ನಿತ್ಯಗಳವ, ಅವನ್ನ ನೀವು ಮಾಡಿದ್ರೆ ಮಾತ್ರ ನಾನು ನಿನ್ನ ದೀಕ್ಷೆ ಕೊಡಲಿಕ್ಕೆ ಬರ್ತದೆ ಅಂತ ಹೇಳ್ತಾರೆ. ಅದು ನನಗೆ ಗೊತ್ತದ ಸ್ವಾಮಿ, ಆಯಿತು ಅಂತ ತಿಳ್ಕೊಂಡು ಅವರಿಗೆ ಅಂಬಿಗರ ಚೌಡಯ್ಯನವರಿಗೆ ದೀಕ್ಷೆ ಕೊಡ್ತಾರೆ. ಮೊದಲನೇ ಶರಣರು ಭೆಟ್ಟಿಯಾದದ್ದಂದ್ರೆ ಅಂಬಿಗರ ಚೌಡಯ್ಯನವರೇ ಮೊದಲನೇ ಶರಣರು. ಬಸವಣ್ಣವ್ರ ಹತ್ತಿರ ಬಂದವರು ಮೊದಲನೇ ಶರಣರು. ಲಕ್ಷದ ಮೇಲೆ 96,000 ಶರಣರಲ್ಲಿ 770 ಅಮರ ಗಣಗಳಲ್ಲಿ ಅಂಬಿಗರ ಚೌಡಯ್ಯನವರು ಒಬ್ಬರು. ಅವರು ಮೊದಲನೇ ಶರಣರು ಬಸವಣ್ಣನವರಿಗೆ ಮಾಸನೂರಿನಲ್ಲಿ ಭೇಟಿಯಾದಂಥವರು. ಅಂಬಿಗರ ಚೌಡಯ್ಯನವರು ಸಾಕಷ್ಟು ವಚನಗಳನ್ನು ಬರೆದಾರೆ. ಆದರೆ ನಿಮಗಿಲ್ಲಿ ಒಂದು 2-3 ನಾನು ಹೇಳ್ತೀನಿ. ಮುಂದೆ ಅನುಭವ ಮಂಟಪಕ್ಕೆ ಹೋದ ಮೇಲೆ ಸಾಕಷ್ಟು ಜನ ಶರಣರು ಶರಣರು ಕೂಡದಲ್ಲಿ ಅಲ್ಲಿ ಚರ್ಚೆಗಳು ನಡೀತಾವೆ. ವಚನ ಚರ್ಚೆ, ವಚನ ಗೋಷ್ಠಿ, ಅನುಭವ, ಅನುಭಾವ, ಇವೆಲ್ಲ ತರ್ಕ ವಿತರ್ಕಗಳು, ಚರ್ಚೆಗಳು ಅಲ್ಲಿ ನಡೀತಾವು. ಅಲ್ಲಿ ಆ ಮುಂದೆ ಅವರ ವಚನ ಮತ್ತಷ್ಟು ನಾವು ತಗೊಳ್ಳೋಣ. ಇಲ್ಲಿ ಒಂದು 2-3 ವಚನಗಳನ್ನು ನಾನಿಲ್ಲಿ ತಗೋತೇನೆ. ಅವ್ರು ಹೇಳ್ತಾರೆ, ಭಾಳ ಸುಂದರವಾದ ವಚನಗಳನ್ನು ಬರೆದಾರು. ಅಡವಿಯೊಳಗರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗೆ ಅರಸುವಡೆ ಮತ್ಸ್ಯ ಮಂಡೂಕನೆಲ್ಲ, ತಪಂಬಡುವಡೆ ವೇಷಕ್ಕೆ ವೇಳೆಯಿಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನೆಲ್ಲ, ಅಷ್ಟತನುವಿನೊಳಗೆ ಹುದುಗಿದ್ದ ಲಿಂಗವ ನಿಲುಕಿ ನೋಡಿಯೇ ಕಂಡ ನಂಬಿಗರ ಚೌಡಯ್ಯ ನಿಜ ಶರಣರು ಅಂತ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಪರಮಾತ್ಮನನ್ನು ಅಡವಿಯೊಳಗೆ ಹುಡುಕ್ಲಿಕ್ಕೆ ಹೋಗ್ತೀವಿ, ಬೇರೆ ಬೇರೆ ತೀರ್ಥಕ್ಷೇತ್ರಂಗಗಳಿಗೆ ಹೋಗ್ತೀವಿ, ಅಲ್ಲಿ ದೇವರಿದ್ದಾನೆ ಅಂತ ಹೋಗ್ತೀವಿ. ಹೋಗಬೇಕು, ಪ್ರವಾಸ ಮಾಡಲಿಕ್ಕೆ ಹೋಗಬೇಕು, ಸುಮ್ಮನೆ ಒಂದು ವಾತಾವರಣ ಚೇಂಜ್ ಮಾಡ್ಕೊಳ್ಳಿಕ್ಕೆ ಹೋಗಬೇಕು, ಮನೆಯಲ್ಲಿ ಕೂತು ಕೂತು ಬೇಸರ ಆಗಿರ್ತದಂತ ಹೋಗಬೇಕು. ಆದರೆ ಅಲ್ಲೇ ದೇವರಿದ್ದಾನೆ, ಆ ಕಲ್ಲೊಳಗೆ ದೇವರಿದ್ದಾನೆ ಅಂಥೇಳಿ ನಂಬಿ ಹೋಗಬಾರದು ಅನ್ನೋದನ್ನು ಹೇಳ್ತಾರವರು. ಅಡವಿಯೊಳಗೆ ಹುಡುಕಾಡಿದರೆ ಅದೇನು ಸಿಡಿಗಂಟೇನು, ಗಂಟಿ ಗಿಡ, ಹೂವಿನ ಗಿಡನು, ಮುಳ್ಳಿನ ಗಿಡನು ಹುಡುಕಲಿಕ್ಕೆ ಅಲ್ಲ. ಮಡುವಿನೊಳಗೆ ಅರಸುವಡೆ ಮತ್ಸ್ಯ ಮಂಡೂಕನೆಲ್ಲ, ನೀರೊಳಗೆ ಹೋಗಿ ಹುಡುಕಿದ್ರೆ ಅದೇನು ಮೀನು ಮೊಸಳೆಗಳಲ್ಲ. ತಪಂಬಡವಡೆ ವೇಷಕ್ಕೆ ವೇಳೆ ಇಲ್ಲ, ತಪಸ್ ಮಾಡ್ಲಿಕ್ಕೆ ಹೋಗ್ತೀನಿ ಅಂಥೇಳಿ ವಂಚನೆ, ಮೋಸ, ಸೋಗು ಹಾಕಿ ತಪಸ್ಸು ಮಾಡ್ತೀನಿ, ನಾನು ಆ ಹಿಮಾಲಯದೊಳಗೆ ಕೂತು ತಪಸ್ಸು ಮಾಡಿ ಬಂದೀನಿ ಅಂಥೇಳಿ ಗಡ್ಡ ಕೂದಲ ಬಿಟ್ಟುಕೊಂಡು ಒಂದು ಕೆಂಪು ಕ್ಯಾಸಿ ಭಗವಾ ಹಾಕ್ಕೊಂಡು, ಅದು ಅಲ್ಲ, ಅಲ್ಲಿ ಸಿಗೋದಿಲ್ಲ ಪರಮಾತ್ಮ. ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ಹೊಟ್ಟೆ ಹೊರೆಯುವ ಸಲುವಾಗಿ ನಾನು ಮಾಡ್ತೀನಂದ್ರೆ ಅವನ ಸಾಲ ಕೊಡೋವಲ್ಲ ಅವ ಪರಮಾತ್ಮ. ಸಾಲ ಇಸ್ಕೊಳ್ಳೋನಲ್ಲ, ಬಡ್ಡಿಲೆ ಕೊಡೋನಲ್ಲ, ಬಡ್ಡಿ ತಗೊಳ್ಳೋನು ಅಲ್ಲ. ಅಷ್ಟ ತನುವಿನೊಳಗೆ ಹುದುಗಿದ್ದ ಲಿಂಗವ. ಅಷ್ಟತನು ಈ ಅವಯವಗಳೇನವಲ್ಲ ಅಷ್ಟಾಂಗ ಅಂತಾರೆ. ಆ ಶರೀರದ ಒಳಗಿರುವಂಥ, ಅಡಗಿರುವಂಥ, ಒಳಗೆ ಕೂತಿರುವಂಥ ಆ ಒಂದು ಗುಪ್ತವಾಗಿರುವಂಥ ಪರಮಾತ್ಮನ್ನು ಒಳಗೆಯೇ ಹುಡುಕಿ ನಿಲುಕಿ ಒಳಗೆ ಹೋಗಿ ಒಳಗೆ ಪ್ರವೇಶ ಮಾಡಬೇಕು ಅಂತ ಹೇಳ್ತಾರೆ. ಒಳಗೆ ಪ್ರವೇಶ ಮಾಡುವವರೆಗೆ ಆ ಭಗವಂತನ ದರ್ಶನ ಆಗೋದಿಲ್ಲ. ನಾವಿನ್ನೂ ಹೊರಗೆ ಪ್ರವೇಶ ಮಾಡಿಲ್ಲ, ಇನ್ನು ಒಳಗೆ ಪ್ರವೇಶ ಮಾಡೋದು ಯಾವಾಗ? ಆವಾಗ ಒಳಗೆ ಹೋಗಿ ನಿಲುಕಿ ನೋಡು ಎಂದ ಅಂಬಿಗರ ಚೌಡಯ್ಯನವರು ಈ ಒಂದು ವಚನವನ್ನು ಬರೀತಾರೆ. ಮತ್ತು ಮುಂದಿನ ವಾಚನ ಯಾವುದು ಅನ್ನೋದು ನಂತರ ನಾನು ಹೇಳುತ್ತೇನೆ. ಶರಣು ಶರಣಾರ್ಥಿಗಳು.